ನೀವಿನ್ನೂ ಅಷ್ಟೆಲ್ಲ ನಾವು ಹೇಳಿದ್ರು ಹೆಸರು, ನಾವು ವ್ಯಕ್ತಿ ಹೆಸರು ಹೇಳ್ತಾನೆ ಇಲ್ಲ. ಆ ವ್ಯಕ್ತಿ ನಿಮ್ಮ ವೈಯಕ್ತಿಕ ವಿಚಾರ ಅಷ್ಟೇ ಅಲ್ಲ, ಕನ್ನಡ ಚಿತ್ರರಂಗದ ವಿಚಾರ ಬಂದಾಗಲೂ ಕೂಡ ಸಾಕಷ್ಟು ವಿಚಾರಗಳು, ಅಂದ್ರೆ ಆತನಿಗೆ ಸಂಬಂಧಪಟ್ಟದ ವಿಚಾರಗಳಿಗೂ ಕೂಡ ಪ್ರತಿಕ್ರಿಯೆ ಕೊಡುವಂತಹ ಚಾಳಿಯನ್ನ ಆ ವ್ಯಕ್ತಿ ಇಟ್ಕೊಂಡಿದ್ದಾರೆ. ಆ ವ್ಯಕ್ತಿಯ ಹೆಸರನ್ನ ನೀವು ಯಾಕೆ ಎಲ್ಲೂ ಮೆನ್ಷನ್ ಮಾಡ್ತಾ ಇಲ್ಲ?
ಅಂದ್ರೆ ಇದೊಂದು ಎಚ್ಚರಿಕೆ ಆಗುತ್ತಲ್ಲ ಸರ್, ಇನ್ನೊಂದು ಲೈಫ್ ಬರದೇ
ಎಚ್ಚರಿಕೆ ಆಗುತ್ತೆ. ಯಾಕಂದ್ರೆ ಕನ್ನಡ ಚಿತ್ರರಂಗದ ವಿಚಾರದಲ್ಲಿ
ಅಲ್ಲ,
ಇರಂಗೆ ಆಗುತ್ತಲ್ಲ.
ಸಾಕಷ್ಟು ಬಾರಿ ಮೂಗು ತೂರಿಸುವಂತ ಕೆಲಸ ಮಾಡ್ತಾರೆ.
ಗೊತ್ತಿರುವಂತ ವಿಚಾರ. ಈಗ ನೀವು ಹೇಳ್ದಾಗ್ಲೇ ಗೊತ್ತು. ಈಗ ಅದೆಲ್ಲ ವಿಚಾರ ಹೇಳಿದ್ ಯಾರು ಅನ್ನೋದು ಎಲ್ಲರೂ ನೋಡಿರುವಂತ ವಿಚಾರ.
ಸೊ ಅದು ನೀವ್ ಹೇಳೋದ್ರಿಂದ ಒಂದು ಇಂಡಸ್ಟ್ರಿ ವಿಚಾರ ಬಂದಾಗ ಯಾಕೆ ಆ ಮನುಷ್ಯ ಆ ಥರ ಬರ್ತಾರೆ?
ಅದ್ರಲ್ಲಿ ಏನಿಲ್ಲ ಬಿಡಿ, ಕೊಡುವಂಥದ್ದೇನಿಲ್ಲ.
ಆ ಥರ ವ್ಯಕ್ತಿ ಯಾವುದೇ ಪ್ರೊಡ್ಯೂಸರ್ ಅಲ್ಲ, ಡೈರೆಕ್ಟರ್ ಅಲ್ಲ.
ಈಗ ಇಷ್ಟು ದಿನ ಇಂಡಸ್ಟ್ರಿ ವಿಚಾರಕ್ಕೆ ಬರ್ತಿದ್ರೆ ಈಗ ಪರ್ಸನಲ್ ಲೈಫ್ ಬರ್ತಾ ಇದ್ದಾರೆ. ಸೊ ನೀವು ಹೇಳೋದ್ರಿಂದ
ಈಗ ಇಂಡಸ್ಟ್ರಿಗೆ ಇದ್ದವ್ರು ಈಗ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ತಿದ್ದಾರೆ. ಇವತ್ತು ನೀವು, ನಾಳೆ ಇನ್ನೊಬ್ರು, ನಾಡಿದ್ದು ಇನ್ನು ಮತ್ತೊಬ್ರು.
ಅಲ್ಲ, ಅಷ್ಟು ಓಪನ್ ಆಗಿ ಸುಳ್ಳು ಹೇಳ್ತಾರೆ ಅನ್ನೋದು ನೀವು ಹೇಳ್ತಾ ಇದ್ದಾರೆ.
ಅವನು ಯಾರು ಮಾತಾಡೋಕೆ?
ನಿಮ್ಗೆ ಫೋನ್ ಮಾಡಿಲ್ಲ, ಹೇಳಿಲ್ಲ ಅಂದ್ಮೇಲೆ
ನೀವ್ಯಾಕೆ ಇನ್ಫಾರ್ಮೇಶನ್ ಕೇಳ್ತಾ ಯಾಕೆ ಆಮೇಲೆ ಯಾಕೆ ಹಾಕ್ಬಾರ್ದು?
ಸೊ ನಿಮ್ಮ ಆತ್ಮೀಯ ಅಂತ ಹೇಳಿದಾರೆ ಅಂತ ನೀವು ಹೇಳಿದ್ರೆ, ನೀವು ನೋಡ್ರೆ ನಮ್ಗೆ ಆತ ಯಾರು ಅನ್ನೋದೇ ಗೊತ್ತಿಲ್ಲ ಅಂತ ಹೇಳಿದ್ರಲ್ಲ.
ಅವ್ರು ತುಂಬಾ ಕನ್ಸರ್ನ್ ಸರ್, ಅದು ತುಂಬಾ ಕನ್ಸರ್ನ್ ಇದೆ ಅವ್ರಿಗೆ ನಿಮ್ಮ ಮೇಲೆ.
ಸೊ ಈ ತರದ ಒಂದು ವಿಚಾರ ಬಂದಾಗ ಎಚ್ಚರಿಕೆ ಕೊಡದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಮತ್ತೆ ಅವರು ಬೇರೆ ತರದಲ್ಲಿ ಅಟ್ಯಾಕ್ ಮಾಡ್ತಾರೆ.
ಆಮೇಲೆ ಅವ್ರು ಮೆನ್ಷನ್ ಮಾಡಿದ್ದಾರೆ ಸರ್, ಅಮೆರಿಕಕ್ಕೆ
ಆ ವ್ಯಕ್ತಿ ತುಂಬಾ ಕನ್ಸರ್ನ್ ಇದೆ ಸರ್.
ಅವ್ರು ಕೊಟ್ಟರೆ ಇಂಟರ್ವ್ಯೂ ಫುಟೇಜಸ್ ಇದೆ ನಿಮ್ಮ ಹತ್ರ.
ಹೋಗುವಾಗ ಯಾಕೆ ಒಬ್ನೇ ಹೋದೆ ಅಂತ ಕೇಳಿದೆ ಅಂತನೋ, ನಿಮ್ಮನ್ನ ಪ್ರಶ್ನೆ ಮಾಡಿದ್ರಂತೆ, ಯಾಕೆ ಅವ್ರನ್ನ ಬಿಟ್ಟು ಹೋದೆ ಅಂತ, ಆ ಟೈಮಲ್ಲಿ ಅವರೆಲ್ಲೋ ಬೇರೆ ಕಡೆ ಟ್ರಿಪ್ ಹೋದ್ರು ಅಂತ, ಆ ಥರ ಎಲ್ಲ ಹರಡೋದ್ರಿಂದ ಈಗ ನೀವು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀರಾ. ಬಟ್ ಇವಾಗ ನಿಮ್ಮನ್ನ ಇಷ್ಟಪಡುವಂತ ಜನ ತುಂಬಾ ಇದ್ದಾರೆ ನಿಮ್ ಈ ಜೋಡಿನ. ಸೊ ಅದಕ್ಕೋಸ್ಕರ ನೀವು ಹೇಳಿದ್ರೆ ಸೂಕ್ತ ಅಂತ ಅನ್ಸುತ್ತೆ.
ನೀವು ಹೇಳಲಿಲ್ಲ ಅಂದ್ರೆ ಅವಾಗ್ಲೇ ಹೇಳಿದ್ರಲ್ಲ, ನಿಮ್
ಹೌದು.
ಅಲ್ಲ, ಸರ್, ಆ ವ್ಯಕ್ತಿ ಹೇಳೋದ್ರಲ್ಲಿ ಕಾನ್ಫಿಡೆನ್ಸ್ ಇದೆ, ಆ ವ್ಯಕ್ತಿ ಹೇಳೋದ್ರಲ್ಲಿ ನಿಜ ಇದೆ ಅಂತ
ಸೋಷಿಯಲ್ ಮೀಡಿಯಾ ಪೇಜಲ್ಲಿ 1 ಲಕ್ಷ ಓಡಿರೋದು, ಅದೇ ವಿಚಾರ ಬೇರೆ ಕಡೆ 10 ಲಕ್ಷ ಹೋಗುತ್ತೆ.
ಇಲ್ಲ nivedita ಅವ್ರೆ, ನೀವ್ ಹೇಳಿ, ಯಾಕಂದ್ರೆ ನಿಮ್ ಬಗ್ಗೆ ಅವ್ರು ಮಾತಾಡಿರೋದು.
ಹೇಳಿ ಅನ್ಸುತ್ತೆ ಅವ್ರು ಹೇಳುವಾಗ. ನೀವು ಸುಳ್ಳಾದ್ರೆ ಅವ್ರ ಹೆಸರು ಹೇಳ್ಬಿಟ್ಟು ಏನ್ ನಿಜ ಅದನ್ನ ಹೇಳಿ.
ಚಂದನ್ ಸರ್, ನನ್ನ ಕ್ವಶನ್ ನಮಗೂ ಕೊಟ್ಟಿದ್ದಾರೆ ಇಂಟರ್ವ್ಯೂಸು, ಸೊ ಹಂಗಾಗಿ ನಾನು ಕೇಳ್ತಾ ಇದ್ದೀನಿ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಸಿನಿಮಾ ಸೆಟ್ಟಲ್ಲಿ ಶೂಟಿಂಗ್ ನಡೀತಿದ್ದಂಥ ಟೈಮಲ್ಲಿ ನೀವು ಶೂಟಿಂಗ್ ಹೋಗಿರ್ಲಿಲ್ಲ ಅಂತ ಒಂದು ಕ್ವಶನು. ನೀವು ಯಾಕೆ ಹೋಗಿಲ್ಲ, ಯಾಕೆ ಹೋಗ್ಬಾರ್ದಿತ್ತು ಅನ್ನೋದು ಪ್ರಶ್ನೆ ನಂದಲ್ಲ. ಶೂಟಿಂಗ್ ಹೋಗಿದ್ರ ಹೋಗಿರ್ಲಿಲ್ವಾ? ಫೋನ್ ಮಾಡಿ ಡೈರೆಕ್ಟರ್ಗಳು ಪ್ರೊಡ್ಯೂಸರ್ಗಳು ಕೇಳಿದಾಗ ನಾನು ಮೆಂಟಲಿ ನನಗೆ ಇಲ್ನೆಸ್ ಇದೆ, ಅಂದರೆ ಮಾನಸಿಕ ಖಿನ್ನತೆಗೆ ಒಳಗಾಗಿದ್ದೀನಿ, ನನ್ನ ಪರ್ಸ್ನಲ್ ಲೈಫಲ್ಲಿ ಒಂದಿಷ್ಟು ಇಶ್ಯೂಸ್ ಆಗಿದೆ, ಸೊ ಹಾಗಾಗಿ ನಾನು ಶೂಟಿಂಗ್ ಬರಲ್ಲ ಅಂತ ಅವರು ಒಂದು ವಾರನೋ 10 ಡೇಸೋ ಆದಮೇಲೆ ನೀವು ಅವ್ರಿಗೆ ರಿಯಾಕ್ಟ್ ಮಾಡಿದ್ರಿ ಅನ್ನೋದು ಒಂದು ಕ್ವಶನು. ಇನ್ನೊಂದು, ಅದು ಅವ್ರು ಅಮೆರಿಕಕ್ಕೆ ನೀವು ಒಬ್ಬರೇ ಹೋಗ್ತೀರಂತೆ, ಅವ್ರು ಪ್ರಶ್ನೆ ಮಾಡ್ತಾರಂತೆ ಆ ವ್ಯಕ್ತಿ. ಸೊ ಆಗ ನೀವು ಹೇಳ್ತೀರಂತೆ ನನ್ನ ನಿಧಿ ಹತ್ರ ಏನು ಪಾಸ್ಪೋರ್ಟು ವೀಸಾ ನನ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಪಾಸ್ಪೋರ್ಟ್ ವೀಸಾ ಇಲ್ಲ, ಸೊ ಹಂಗಾಗಿ ನಾನು ಕರ್ಕೊಂಡು ಹೋಗಲ್ಲ ಕಾನ್ಸರ್ಟ್ಗೆ ಅಂತ ಹೇಳ್ತೀರಂತೆ. ಸೊ ಬೇರೆಯವ್ರ ಜೊತೆ ಆಕೆ ಫಾರಿನ್ಗೆ ಹೋಗೋದಕ್ಕೆ ಪಾಸ್ಪೋರ್ಟ್ ವೀಸಾ ಇರುತ್ತೆ, ಚಂದನ್ ಜೊತೆ ಹೋಗೋದಕ್ಕಿಲ್ಲ ಅಂತ ಆ ವ್ಯಕ್ತಿ ಹೇಳಿದ್ದುಂಟು. ಅವರು ನಿಮ್ಮ ಮಧ್ಯದಲ್ಲಿ ಯಾಕೆ ತಲೆ ಹಾಕಿದ್ರು ಗೊತ್ತಿಲ್ಲ, ಬಟ್ ರಿಯಾಕ್ಷನ್ ನಮಗೂ ಕೊಟ್ಟಿದ್ದಾರೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಶೂಟಿಂಗ್ ಹೋಗಿರ್ಲಿಲ್ವಾ, ಅದಕ್ಕೆ ಕ್ಲಾರಿಟಿ ಕೊಡಿ ಅಂತ.
ಫಸ್ಟ್ ಅದೊಂದು ಹೇಳ್ಬಿಡ್ತೀನಿ. ಅದು ಯಾವತ್ತಂತೆ, ಯಾವತ್ತು ಶೂಟಿಂಗ್ ಆವಾಗ?
ಶೂಟಿಂಗ್ ಯಾವತ್ತಿತ್ತು ಗೊತ್ತಿಲ್ಲ, ನೀವು ಹೋಗಿದ್ರಾ ಹೋಗಿಲ್ವಾ?
ಇದು ವಿದ್ಯಾರ್ಥಿ ವಿದ್ಯಾರ್ಥಿನೇ ಪ್ರೆಸ್ ಮೀಟ್ ಇನ್ನೇನು 15ನೇ ತಾರೀಕು ನಡೆಯುತ್ತೆ. ಅವತ್ತು ಡೈರೆಕ್ಟರ್ ಕೂಡ ಸ್ಟೇಜ್ ಮೇಲೆ ಇರ್ತಾರೆ, ಆ ಸಿನಿಮಾ ಇಡೀ ತಂಡ ಇರುತ್ತೆ. ನಾನು ಒಂದು ದಿವಸನಾದ್ರೂ ಶೂಟಿಂಗ್ ಸೆಟ್ಟಿಗೆ ಲೇಟಾಗಿ ಹೋಗಿದ್ದೀನಿ ಅಂತ ಅವ್ರು ಹೇಳ್ಬಿಡ್ಲಿ ನೋಡೋಣ. ಅಲ್ಲಿ ಇರೋ ಬರೋರೆಲ್ಲ ನೋಡಿದಾರಲ್ಲ ಶೂಟಿಂಗಲ್ಲಿ. ನಾವು ಇವತ್ತವರೆಗೂ ನನ್ನ ಕಮಿಟ್ಮೆಂಟ್ ಹೆಂಗಿರುತ್ತೆ ಅಂತ ಹೇಳಿದ್ರೆ, ನಾನು ಬರ್ತೀನಿ ಅಂದರೆ ನಾನು ಬರ್ತೀನಿ, ನಾನು ಬರಲ್ಲ ಅಂದರೆ ನಾನು ಮುಂಚೆನೇ ಹೇಳ್ಬಿಡ್ತೀನಿ, ನಂಗೆ ಬರೋಕ್ಕಾಗಲ್ಲ ಸರ್, ನಾನು ಹಿಂಗೆ ಬೇರೆ ಶೋ ಇದೆ, ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ. ಕಮಿಟ್ಮೆಂಟ್ ನಾನು ಕೊಟ್ಟಾದ್ಮೇಲೆ ನಾನು ಎಲ್ಲೇ ಇರಲಿ ನಾನು ಶೂಟಿಂಗಿಗೆ ಹೋಗೇ ಹೋಗ್ತೀನಿ. ಇದು ಕಡಾ ಖಂಡಿತವಾಗ್ಲೂ ಸುಳ್ಳು. ಇದು ಯಾಕೆ ಈ ಮಾತನ್ನ ಅವರು ಹೇಳಿದಾರೆ ಗೊತ್ತಿಲ್ಲ. ಅವತ್ತು 15ನೇ ತಾರೀಕು ಅವ್ರು ಬರ್ತಾರೆ, ಪ್ರೆಸ್ ಮೀಟಿಗೆ. ಅವತ್ತು ಬೇಕಾದ್ರೆ ಮುಖಾಮುಖಿ ನನ್ನ ಮುಂದೆ ಈ ಮಾತುಗಳನ್ನ ಆಡ್ಲಿ, ನೋಡೋಣ ಅವತ್ತು ಏನಾಗುತ್ತೆ ನೋಡ್ಬೇಕಾಗುತ್ತೆ.
ನಿಮ್ಮ ಕಾಂಬಿನೇಷನ್ ಅಲ್ಲಿ ಸಿನಿಮಾ ಬರ್ತಿದೆಯಲ್ಲ ಸರ್, ಅದ್ರದ್ದು ಶೂಟಿಂಗ್ ಬ್ಯಾಲೆನ್ಸ್ ಇದೆ ಅಂತ ಆ ಡೈರೆಕ್ಟರ್ ಪ್ರೊಡ್ಯೂಸರ್ ಹೇಳಿದ್ರು. ಬಟ್ ನಿವೇದಿತಾ ಮ್ಯಾಮ್ ಏನೋ ಮಾತಾಡಿದಾರಂತ ಅವ್ರ ಜೊತೆ, ನಮ್ಮಲ್ಲಿ ಏನೇ ಡಿಸ್ಪ್ಯೂಟ್ಸ್ ಇದ್ರು, ಏನೇ ಪ್ರಾಬ್ಲಮ್ಸ್ ಇದ್ರು ಶೂಟಿಂಗ್ ಕಂಪ್ಲೀಟ್ ಮಾಡ್ಬಿಡ್ತೀವಿ ಅಂತ.
ಮಾಡ್ಕೊಡ್ತೀವಿ ಖಂಡಿತವಾಗ್ಲೂ.
ಸೊ ಅದ್ರ ಬಗ್ಗೆ ಕ್ಲಾರಿಟಿ
ಇನ್ನೊಂದು ನಂದು 1.5 ಡೇ ಮಾತ್ರ ಬ್ಯಾಲೆನ್ಸ್ ಇದೆ, ಇವ್ರದ್ದು ರೆಗ್ಯುಲರ್ ಅವ್ರದ್ದು ಶೂಟಿಂಗ್ ಶೆಡ್ಯೂಲ್ ಇದೆ. ಅದೇನು 1.5 ಡೇ ನಂದು ಶೂಟಿಂಗ್ ಇದೆ, ನಂದು ಮತ್ತೆ ನಿವೇದಿತಾ ಅವ್ರ ಕಾಂಬಿನೇಷನ್, ನಾನು ಹೋಗಿ ಖಂಡಿತವಾಗ್ಲೂ ಶೂಟಿಂಗ್ನ ಕಂಪ್ಲೀಟ್ ಮಾಡ್ಕೊಡ್ತೀನಿ. ಬರೀ ಶೂಟಿಂಗ್ ಕಂಪ್ಲೀಟ್ ಮಾಡ್ಕೊಡೋದಷ್ಟೇ ಅಲ್ಲ, ಆ ಸಿನಿಮಾ ಪ್ರಮೋಷನ್ ಆಕ್ಟಿವಿಟೀಸಲ್ಲಿ ಕೂಡ ನಾವು ಭಾಗಿಯಾಗಿರ್ತೀನಿ.
ಮೇಡಮ್, ನಿಮ್ ರಿಯಾಕ್ಷನ್?
ಹಾಂ, ಹೌದು, because ನಾವು ಕಮಿಟ್ಮೆಂಟ್ ಕೊಟ್ಟಿದ್ದೀವಿ. ವರ್ಕ್ ಕಮಿಟ್ಮೆಂಟ್ಸ್ ಅಂತ ಬಂದಾಗ ನಾವು ನಾ ಹೇಳ್ದಂಗೆ ನಮ್ಮಿಬ್ಬರ ಮಧ್ಯೆ ಡಿಸ್ಪ್ಯೂಟ್ಸೇ ಇಲ್ಲ. ಆ ಥರ ವರ್ಕ್ ಮಾಡಿ ನಿನ್ನ ಕೆಲ್ಸಕ್ಕೆ ನಾನು ಬರಲ್ಲ, ನನ್ನ ಕೆಲ್ಸಕ್ಕೆ ನೀನು ಬರಬೇಡ ಅಂತೆಲ್ಲ ಆ ಥರ ಎಲ್ಲ ಇಲ್ಲ. ಚಂದನ್ದು ಏನೇ ಇದ್ರೂ ಕೂಡ ನಾನು ಸಪೋರ್ಟ್ ಮಾಡ್ತೀನಿ, ಹಾಗೆ ಅವರು ಕೂಡ ನನ್ಗೆ ಸಪೋರ್ಟ್ ಮಾಡ್ತಾರೆ. ನಮ್ಮಿಬ್ಬರು ಮೂವಿನ ನಾವು ಹೇಗೆ ಕಮಿಟ್ಮೆಂಟ್ ಕೊಟ್ಟಿದ್ದೀವಿ ಅದನ್ನು ಕಂಪ್ಲೀಟ್ ಮಾಡಿ ಅದ್ರ ಪ್ರಮೋಷನ್ ಆ್ಯಕ್ಟಿವಿಟೀಸಲ್ಲೂ ಕೂಡ ಇನ್ವಾಲ್ವ್ ಆಗ್ತೀವಿ.
ಆಮೇಲೆ ಇನ್ನೊಂದು ಕೇಳಿದ್ರಿ ನೀವು ಅಮೇರಿಕ.